ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಮೀಸಲು ವಿಧಾನಸಭಾ ಕ್ಷೇತ್ರದ ಮುಖಂಡರುಗಳ ಕಾರ್ಯಕರ್ತರ ಸಭೆ. ಚಾಮರಾಜನಗರ ಮೀಸಲು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಚಾಮರಾಜನಗರದ ಮಾಂಗಲ್ಯ ಕನ್ವೆನ್ಷನ್ ಹಾಲ್ನಲ್ಲಿ ಕರೆಯಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸುನಿಲ್ ಬೋಸ್ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿ, ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪರವಾಗಿಯೇ ಎಲ್ಲ ಕ್ಷೇತ್ರದಲ್ಲೂ ಭದ್ರಕೋಟೆಯಾಗಿದೆ. ಆದ್ದರಿಂದ ನಮ್ಮ ಕ್ಷೇತ್ರದ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಆಗ ನನ್ನ ಗೆಲುವು ಸಾಧ್ಯ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತರ ಪಡೆ ಇದೆ. ಆದ್ದರಿಂದ ನಮ್ಮ ಗೆಲುವು ಸುಲಭ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್. ಸಿ. ಮಹದೇವಪ್ಪ, ಶಾಸಕರಾದ ಸಿ. ಪುಟ್ಟರಂಗಶೆಟ್ಟಿ, ಎ. ಆರ್. ಕೃಷ್ಣಮೂರ್ತಿ, ಗಣೇಶ್ ಪ್ರಸಾದ್, ಮಾಜಿ ಶಾಸಕ ಯತೀಂದ್ರ ಸಿದ್ದರಾಮಯ್ಯ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮಾತಾಡದೆ ಬಹಳಷ್ಟು ಕೆಲಸಗಳನ್ನು ಮಾಡಿ ದೇಶನ ಅಭಿವೃದ್ಧಿ ಮಾಡಿಸಿದ್ರು. ಅವ್ರ ಕಾಲದಲ್ಲಿ ಸುಮಾರು 24 ಕೋಟಿ ಬಡತನ ರೇಖೆಯಿಂದ ಮೇಲಕ್ಕೆ ತಂದರು. ಸೊ ಅಂತ ಅಷ್ಟೆಲ್ಲ
ಈ ಸಭೆಯನ್ನು ಕರೆದಿರುವಂಥದ್ದು. ಮಾನ್ಯ ಬಂಧುಗಳೇ, ಕಳೆದ ಬಾರಿ ಕೇವಲ ಕಡಿಮೆ ಅಂತರದಿಂದ ನಾವು ಈ ಕ್ಷೇತ್ರವನ್ನು ಸೋಲ್ಬೇಕಾಯಿತು. ಕೇವಲ 1800 ಮತಗಳ ಅಂತರದಿಂದ ಈ ಕ್ಷೇತ್ರದಲ್ಲಿ ನಾವು ಸೋತ್ವಿ. ಯಾಕೆಂದರೆ ನಮ್ಮ ಸಂಸದರಾಗಿದ್ದಂಥ ಮಾನ್ಯ ದಿವಂಗತ ಧ್ರುವನಾರಾಯಣ ಸಾಹೇಬರು 2 ಸಲ ಇಲ್ಲಿ ಸಂಸದರಾಗಿ ಒಬ್ಬ ಏನು ವಿಧಾನಸಭೆ ಶಾಸಕರು, ವಿಧಾನಸಭೆ ಅಂದರೆ MLAಗಳು ಮಾಡುವ ರೀತಿಯಲ್ಲಿ, ಯಾಕೆಂದರೆ ಇದೊಂದು ಭಾಳ ದೊಡ್ಡದಾಗಿರುವಂಥ ಕ್ಷೇತ್ರ. ಆದರೆ ಅವರು ಪ್ರತಿ ತಾಲೂಕಿಗೆ, ಪ್ರತಿ ಹೋಬಳಿಗಳಿಗೆ ಅವ್ರ ಪಾಪ ಒಂದು MLA ಆಗಿ, ಅಂದರೆ ಶಾಸಕರಾಗಿ ಮಾಡುವಂಥ ಕೆಲಸಗಳ ಮಾಡ್ತಿರೋಂಥದ್ದು. ಅಂದರೆ ಎಲ್ಲ ಅಭಿವೃದ್ಧಿ ಆಗ್ಬೋದು, ಮತ್ತು ಜನಗಳಿಗೆ ಸ್ಪಂದಿಸೋ ರೀತಿ ಆಗ್ಬೋದು, ಎಲ್ಲ ಉತ್ತಮವಾಗಿ ಕೆಲಸಗಳು ಮಾಡಿದ್ರು ಕೂಡ ಕಳೆದ ಬಾರಿ ನಮಗೆ ಹಿನ್ನಡೆ ಉಂಟಾಯಿತು. ಆದರೆ ಈ ಸಲ ನಮ್ಮ 8 ವಿಧಾನಸಭೆ ಕ್ಷೇತ್ರದಲ್ಲಿ 7 ವಿಧಾನಸಭೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳೇ ಜಯವನ್ನು ಗಳಿಸಿದ್ದಾರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ತಮ್ಮೆಲ್ಲರ ಆಶೀರ್ವಾದ ಒಂದು ಸಹಕಾರದಿಂದ. ಹಾಗೂ ಅನ್ನೂರಲ್ಲೂ ಕೂಡ ನಿನ್ನೆ ನಾವು ಕಾರ್ಯಕರ್ತ ಸಭೆಯನ್ನು ಮಾಡಿದಾಗ ಅಲ್ಲೂ ಕೂಡ ಕಾರ್ಯಕರ್ತರು ಹುಮ್ಮಸ್ಸಲ್ಲಿದ್ದರೆ ಅಲ್ಲೂ ಕೂಡ ನಮ್ಮ ಕಾಂಗ್ರೆಸ್ಸು ಬಲಿಷ್ಠವಾಗಿದೆ. ಈಗ ನಮ್ಮ ಮುಂದಿರೋ ಸವಾಲು ಅಂದರೆ ಈ ಸಲ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಸುಮಾರು 8 ಜನ ಆಕಾಂಕ್ಷಿಗಳಿದ್ವಿ. ಅಂತಿಮವಾಗಿ ನಮ್ಮ ತಂದೆಯವ್ರದ್ದು, ನಂದು ಮತ್ತು ಮಾನ್ಯ ನಂಜುಂಡಸ್ವಾಮಿ ಅವ್ರದ್ದು ಹೆಸರು ಹೈಕಮಾಂಡ್ಗೆ ಹೋದ ನಂತರ ಅಲ್ಲಿ CEC ಕಮಿಟಿಯಲ್ಲಿ ಎಲ್ಲ ವರಿಷ್ಠರು ಎಲ್ಲ ಒಂದು ಚರ್ಚೆಗಳನ್ನೆಲ್ಲ ಮಾಡಿ ಕೊನೆಗೆ ನನ್ನನ್ನು ಈ ಬಾರಿ ಲೋಕಸಭೆ ಅಭ್ಯರ್ಥಿನಾಗಿ ನಮ್ಮ ವರಿಷ್ಠರು ನನಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಅವಕಾಶವನ್ನು ಮಾಡಿಕೊಟ್ಟಂಥ ನಮ್ಮ ಮಾನ್ಯ ವರಿಷ್ಠರಾದ AICC ಅಧ್ಯಕ್ಷರಾದಂಥ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಜಿ ಅವ್ರಿಗೆ, ಸೋನಿಯಾ ಗಾಂಧಿ ಅವ್ರಿಗೆ, ರಾಹುಲ್ ಜಿ ಅವ್ರಿಗೆ ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ವಿಶೇಷವಾಗಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು KPCC ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದ DK Shivakumar ಸಾಹೇಬರಿಗೆ, ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳಿಗೆ ಮತ್ತು ಈ ಭಾಗದ ಎಲ್ಲ ಶಾಸಕರಿಗೆ, ಮಾಜಿ ಸಂಸದರಿಗೆ ನಾನು ಧನ್ಯವಾದವನ್ನು ತಿಳಿಸೋಕ್ಕೆ ಬಯಸ್ತೇನೆ. ಈಗ ನಮ್ಮಲ್ಲೂ ಈ ಸಲ ನಾವು ಯಾವ ರೀತಿ ಇಲ್ಲಿ ಕ್ಷೇತ್ರದಲ್ಲಿ, ಯಾಕೆಂದರೆ ಇದು ವಿಧಾನಸಭೆ ಚುನಾವಣೆಗೂ ಲೋಕಸಭೆ ಚುನಾವಣೆಗೂ ಭಾಳ ವ್ಯತ್ಯಾಸಗಳಿರ್ತವೆ. ಅದಕ್ಕೆ ಯಾಕೆಂದರೆ ವಿಧಾನಸಭೆ ಚುನಾವಣೆ ಬೇರೆ ವಿಷಯಗಳು, ಲೋಕಸಭೆಯಲ್ಲಿ ಎಲ್ಲ ಗ್ರಾಮಗಳಿಗೆ ಭೇಟಿ ನೀಡೋಕ್ಕೆ ಸಾಧ್ಯ ಇಲ್ಲ. ಏನೋ ಒಂದು ಮುಖ್ಯವಾದ ಒಂದು ಹೋಬಳಿ ಮಟ್ಟದಲ್ಲೋ ಅಥವಾ ಜಿಲ್ಲಾ ಪಂಚಾಯತ್ವರು ಅವರು ಮುಖಂಡರುಗಳನ್ನ ಭೇಟಿ ಮಾಡ್ಬೋದೇ ಹೊರತು, ಯಾಕಂದರೆ ಸಮಯ ಕಮ್ಮಿ ಇರೋದ್ರಿಂದ ಯಾರು ಕೂಡ ಪ್ರತಿ ಗ್ರಾಮಕ್ಕೆ ಭೇಟಿ ನೀಡೋಕ್ಕಾಗೋದಿಲ್ಲ. ತಾವುಗಳೇ ಅಭ್ಯರ್ಥಿ ಅಂತ ತಿಳ್ಕೊಂಡು ನಮ್ಮ ಹಕ್ಕು ನಮ್ಮ ಬೂತು ನಮ್ಮ ಮತ ಅಂತ ಏನೋ ಒಂದು ಸ್ಲೋಗನ್ ಇದೆ, ಅದ್ರ ಪ್ರಕಾರ ತಾವುಗಳೇ ಅಭ್ಯರ್ಥಿ ಅಂತ ತಿಳ್ಕೊಂಡು ಈ ಮುಂದೆ ಬರುವ 26ನೇ ತಾರೀಕು ನಡೆಯುವ ಒಂದು ಲೋಕಸಭೆ ಚುನಾವಣೆಗೆ ತಾವೆಲ್ಲರೂ ಮುಖಂಡರುಗಳು, ಕಾರ್ಯಕರ್ತರು, ನಮ್ಮ ಪಡೆಯಲ್ಲಿ ಚಾಮರಾಜನಗರದಲ್ಲಿ ಬಲಿಷ್ಠವಾಗಿದೆ. ತಾವುಗಳು ಎಲ್ಲ ಮತದಾರರ ಮನವೊಲಿಸಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಮತದಾರರ ಅಮೂಲ್ಯವಾದ ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಹಾಕಿಸಿ ಈ ಬಾರಿ ನಗರದಲ್ಲಿ, ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಪಕ್ಷದನ್ನು ಗೆಲ್ಲಿಸಿ, ಅಂದರೆ ನನ್ನನ್ನು ಗೆಲ್ಲಿಸಿ ತಾವೆಲ್ಲ ನನಗೂ ಕೂಡ ತಮ್ಮ ಸೇವೆ ಮಾಡೋಕ್ಕೆ ಒಂದು ಅವಕಾಶನ ಮಾಡಿಕೊಡ್ಬೇಕಂತ ತಮ್ಮೆಲ್ಲರೂ ಕೈ ಮುಗಿದು ಪ್ರಾರ್ಥಿಸ್ಕೊಳ್ತೀನಿ.